ಹಾಡೋಣ.
ಸರಿ, ಚೇಂಜ್ ಮಾಡ್.
ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ.
ಹೇಳೋಣ.
ಅಯ್ಯೋ ದೇವ್ರೆ, ಮನೆಯಿಂದ ಅಪವಾದ
ಹಾ, ಏ ಅದಕ್ಕೆ ಪರಿಚಯ ಮಾಡ್ದೆ.
ಈ ಕಾಡು ಮೇಡಲ್ಲಿ ಮಗುವಿಗೆ ಜನ್ಮ ಕೊಟ್ರು. ಹಸುವಿನ ಬಾಧೆ ಮಾತ್ರ ತಾಳಕ್ಕಾಗ್ತಾ ಇಲ್ಲ. ಅಪ್ಪ, ಯಾರಪ್ಪ ನೀನು? ನೀನ್ ಯಾಕೆ ಇಲ್ಲಿದ್ಯಾ?
ಅಯ್ಯೋ, ಯಾವುದೋ ಮಹಿಳೆ ಹೊಟ್ಟೆ ಹಸಿವಿನಿಂದ ಮಗುವನ್ನು ಎತ್ತುಕೊಂಡು ಅಳುತ್ತಿದ್ದಾಳಲ್ಲ. ಯಾರಮ್ಮ ನೀನು?
ಇವತ್ತು ನನ್ನವರು ನನಗಿಲ್ದೆ ಆದ್ರದ ಅಪವಾದ ಹೊತ್ಕೊಂಡು ಮನೆಯಿಂದ ಆಚೆ ಬಂದಿದ್ದೀನಿ. ನೀನ್ ಯಾರಪ್ಪ?
ನಾನು ನಾನು ಕುರುಡಮ್ಮ, ಕುರುಡ. ನನ್ನ ಹೆಂಡತಿಯ ಮಾತು ಕೇಳಿ ನನ್ನ ಅಣ್ಣ ತಂಗಿ ನನ್ನ ಸ್ನೇಹಿತನನ್ನು ದೂರ ಮಾಡಿಕೊಂಡ ಪಾಪಿ ಅಮ್ಮ ಇವನು ಪಾಪಿ. ನೀನ್ ಯಾರಮ್ಮ ತಾಯಿ? ನಾನು ಬೀದಿ ಬೀದಿಯಲ್ಲಿ ಭಿಕ್ಷೆ ಬಿಡುವ ತಿರುಕ ತಿರುಕ.
ಅಣ್ಣ, ಇದೇನ ನನ್ ಪರಿಸ್ಥಿತಿ? ಅಯ್ಯೋ ದೇವ್ರೆ, ಅಶೋಕಣ್ಣ, ನಾನಣ್ಣ ಸೀತಾ.
ಸೀತಾ, ನಿನ್ನನ್ನ ಮನೆಯಿಂದ ಹೊರ ಹಾಕಿದ ಪಾಪಿ ಅಮ್ಮ ಇವನು ಪಾಪಿ. ನನ್ನನ್ನು ಕ್ಷಮಿಸು ತಾಯೇ.
ಅದೊಂದು ಕೆಟ್ಟ ಸಮಯ. ನಾವೆಷ್ಟೇ ಹತ್ತು ಕರೆದ್ರು ಮರಳಿ ಬಾರದು ಅಣ್ಣ. ಅದು ಅಣ್ಣ ಬಾ ಅಣ್ಣ, ಇವತ್ತು ನಮ್ಮ ಪಾಲಿಗೆ ಇಲ್ಲಿರೋದೇ ಮೃಷ್ಟಾನ್ನ. ಹೊಟ್ಟೆ ತುಂಬಾ ಹಸಿತಾ ಇದೆ, ಬಾ ತಿನ್ನೋಣ ಅಣ್ಣ, ಬಾ.
ಬಾಬು, ಎಲ್ಲ ಬಾ ಬಾಬು, ನಿನ್ನ ಮುಖ ನೋಡದ ನತದೃಷ್ಟಮ್ಮ ನಾನು.
ಪಾಪ ಪಾಪ ಬಂದಿದ್ದಾನೆ, ಮಾತಾಡ ಪಾಪು.
ಅರಮನೆಯಲ್ಲಿ ಹುಟ್ಟಬೇಕಾಗಿದ್ದ ನೀನು ಈ ಅಡವಿಯಲ್ಲಿ ಹುಟ್ಟವಂತಾಯ್ತೆ. ಇದಕ್ಕೆಲ್ಲ ನಿನ್ನ ಮಾವ ಪಾಪಿನೇ ಅಮ್ಮ. ಮೊದಲ ಸಲ ಕಂಡ ನಿನ್ನ ಅಣ್ಣ ಹಣ್ಣು ಹಂಪಲು ತರದೆ ಈ ಭಿಕ್ಷೆ ಬೇಡಿದ ಅನ್ನ ತಂದಿರುವೆ ತಾಯಿ.
ಇದನ್ನು ಬೇಡ ಅನ್ಬೇಡ, ತಿರಸ್ಕರಿಸಬೇಡಮ್ಮ. ಇದನ್ನು ತಿಂದು ಹೊಟ್ಟೆ ಹಸುವನ್ನು ತುಂಬಿಸಿಕೋ.
ಹೌದಣ್ಣ, ಇವತ್ತು ನಮ್ಮ ಪಾಲಿಗೆ ಇದೇ ಮೃಷ್ಟಾನ್ನ ಭೋಜನ. ಬಾ ಅಣ್ಣ, ಕೂತ್ಕೊಂಡು ಊಟ ಮಾಡಿ ಎಷ್ಟೋ ದಿವಸ ಆಯ್ತು. ಕೂತ್ಕೊಂಡ.
ನನ್ನ ತಂಗಿ ಈ ಅಡವಿಯಲ್ಲಿ ಎಷ್ಟು ಕಷ್ಟಪಟ್ಟು ಈ ಕಂದನಿಗೆ ಜನ್ಮ ನೀಡಿರಬಹುದು. ತಂಗಿ, ನೀ ಪಟ್ಟ ಈ ಕಷ್ಟ ಸಾಕು ತಂಗಿಯ ಸಂಕಟ ಸಾಕು ತಂಗಿಯ, ಈ ಸಮಾಜಕ್ಕೆ ಸಾಕು ತಂಗಿಯ ಸಂಕಟ.
ಊಟ ಮಾಡಿ. ಅಯ್ಯೋ ದೇವ್ರೆ, ತಗೊಂಡೋಗ್ರಿ ಅತ್ತೆ. ಚಾನ ತಟ್ಟೆನಾಗ ಇಟ್ಕೊಂಡು ಹೋಗ್ಬಿಟ್ಟ. ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗಾಯ್ತು. ಕೈ ಯಾರ ನೀನು? ಕೊಡೋ ತಟ್ಟೆನ.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಅಣ್ಣ,
ಯಾರು?
ಅಶೋಕ್, ನಿನ್ನ ಸರ್ವಸ್ವವು ನಾಶವಾಗಿ ಈಗ ಉಳಿದಿರುವುದು ನಿನಗೆ ಭಿಕ್ಷೆ ಪಾತ್ರೆಯಲ್ಲಿರುವ ಅಳಸಿದ ಅನ್ನ.
ಏ ಚಂಡಾಳ, ಮತ್ತೆ ಯಾಕ ಬಂದೆ?
ಕೈ
ನಾವ್ ನಿನಗೇನ ದ್ರೋಹ ಮಾಡಿದ್ವಿ? ಯಾಕೆ ಆಟ ಆಡ್ತಿದ್ವಿ?
ಓಹೋ, ಕೈಯಲ್ಲಿ ಯಾವುದೋ ಒಂದು ಮಗು ಬೇರೆ ಇದೆ. ಓಹೋ, ಆ ಮಗು ಈ ಸೂಳೆಯ ಮಗುವೇ ಆಗಿರಬೇಕು.
ಚಂಡಾಳ, ನನ್ನ ತಂಗಿ ಸುಳ್ಳೆ ಅಲ್ಲ, ನೀನು ಇಲ್ಲಿ ವಂಶದವನು.
ಏ, ಯಾರಲ್ಲಿ? ಹ್ಮ್, ಇವರನ್ನು ಕಟ್ಟಿ ಹಾಕಿ.
ಪಾಪು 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 ಕುರುಡ ಪಾಪು ಕುರುಡ ಪಾಪು.
ಅಶೋಕ್,
ಇವನ್ ಯಾರು? ಯಾರು ಪಾಪು ಕಿತ್ಕೊಂಡವ್ರು ಯಾರು?
ಅಶೋಕ್, ಬೇರೆ ಯಾರು ಅಲ್ಲ, ನಿಮ್ಮ ಅಣ್ಣ ಧರ್ಮಣ್ಣ ಹುಚ್ಚನಾಗಿದ್ದಾನೆ. ಇವರನ್ನ ಕೆಟ್ಟ ಇಬ್ರನ್ನ.
ಅಣ್ಣ, ಏನಾಯ್ತು ನಮ್ಮ ಪರಿಸ್ಥಿತಿ? ನಮ್ಮ ಮನೆತನವನ್ನು ಹಾಳು ಮಾಡಿಬಿಟ್ಟೆ. ಅಂದು ನಮ್ಮಣ್ಣ ಕೊಟ್ಟ ಒಂದೇ ಒಂದು ತೀರ್ಪಿ ಸೇಡಿಗಾಗಿ ಇಂದು ನಮ್ಮ ಕುಟುಂಬವನ್ನೇ ನಾಶ ಮಾಡಿಬಿಟ್ಟೆ ಆ ಪಾಪಿ. ಆ ದೇವರು ನಿನಗೆ ಒಳ್ಳೇದ್ ಮಾಡಲ್ಲ.
ಅಶೋಕ, ನನ್ನ ವಿಷದ ಮಾರ್ಜಾಲಕ್ಕೆ ನಿನ್ನ ಇಡೀ ಸರ್ವ ವಂಶವೇ ನಾಶವಾಗಿದೆ. ಪ್ರಕಾಶ್, ಇನ್ನು ಇವರಿಬ್ಬರು ಬದುಕಬಾರದು. ತೆಗೆದುಕೋ ಪಿಸ್ತೂಲ್, ಇವರಿಬ್ಬರ ಕತೆ ಮುಗಿಸು.
ದೇವೇಂದ್ರ, ಸೇಡಿಗಾಗಿ ಬಂದ ಈ ಕಾರ್ಯತತ್ವವನ್ನು ನೀನು ಅರಿತಿಲ್ಲ. ಅಂದು ನಡುನೀರಿನಲ್ಲಿ ನನ್ನ ತಂಗಿ ಕವಿತಾಳನ್ನ ಕೊಂದೇ ಅಲ್ಲ, ಇಂದು ನಿನ್ನನ್ನು ಕೊಂದರೆ ನನ್ನ ತಂಗಿ ಆತ್ಮಕ್ಕೆ ಶಾಂತಿ. ಅನುಭವಿಸು ಗುಂಡೇಟು.
ಲೋ ಬಚ್ಚ, ಸ್ವಚ್ಛವಾಗಿ ಕಚ್ಚೋಕೆ ಬರೋದಿಲ್ವಲ್ಲೋ ಲುಚ್ಚ ಎಂದು ನೀನು ನನ್ನ ಬಳಿಗೆ ಬಂದೆ ಅಂದೇ ತಿಳಿದೆ ನಿನ್ನ ಮರ್ಮ. ಪ್ರಕಾಶ್, ಅಂದು ನಿನ್ನ ತಂಗಿಯನ್ನು ಕಾಲೇಜಿನಲ್ಲಿ ಪ್ರೀತಿಯ ನಾಟಕವಾಡಿ ಸಾಯಿಸಿದ ಈ ದೇವೇಂದ್ರ ಇಂದು ನಿನ್ನನ್ನು ಕಳಿಸುತ್ತಾನೆ ನಿನ್ನ ತಂಗಿಯ ಜಾಗಕ್ಕೆ. ಆ ಗನ್ನಿನಲ್ಲಿ ಬುಲೆಟ್ ಇಲ್ಲ ಮರಿ, ಅದಕ್ಕೆ ಅದನ್ನ ನಿನಗೆ ಕೊಟ್ಟಿದ್ದು. ಅನುಭವಿಸು ಮಗನೇ. ಧರ್ಮ, ಧರ್ಮಣ್ಣ, ಅಂದು ಈ ಊರಿನ ಜನರ ಮುಂದೆ ನನ್ನ ಬಟ್ಟೆ ಬಿಚ್ಚಿಸಿ ಚಾಟಿಯಿಂದ ಒಡೆಸಿದೆಯಲ್ಲ.
ಆ ಸೇಡಿನ ಪ್ರತೀಕಾರ ಇದು. ನಿನ್ನ ತಮ್ಮ ಕ್ರೂರನಾಗಿ ಬೀದಿ ಬೀದಿಯಲ್ಲಿ ಬಿಕಾರಿಯಾಗಿ ಅಲೆದ, ನೀನು ಹುಚ್ಚನಾಗಿ ಚಿತ್ರಹಿಂಸೆ ಒಂದು ನಾಯಿ ತರ ಅಲೆದೆ. ಇಂದಿಗೆ ನಿಮ್ಮಿಬ್ಬರ ಕಾಲ ಮುಗಿಯಿತು.
Arrest him Devendra.
Inspector inspector ಸಾಹೇಬ್ರೆ, ಆ ಪ್ರಕಾಶ ಸತ್ತಿಲ್ಲ. ಏ ಪ್ರಕಾಶ್, ಎದ್ದೋಳು. ಲೋ ಮರಿ, ನಿನಗೆ ಎದೆ ಹಾಲು ಕುಡಿದಿರೋ ತುಟಿಗಳೇ ಇನ್ನೂ ಒಣಗಿಲ್ಲ. ಈ ದೇವೇಂದ್ರನಿಗೆ ಸವಾಲಾಕುವೆಯಾ? ಶಂಕರ್, ಅಂದು ನಾನು ಶೀಲಾಳನ್ನ ಸೀತಾಳನ್ನ ಶೀಲಭಂಗ ಮಾಡುವಾಗ ಬಂದು ನನಗೆ ಒಡೆದೆಯಲ್ಲ ಮಗನೇ, ಅಂದು ನೀ ಒಡೆದ ಗಾಯಗಳು ನನ್ನ ದೇಹದಲ್ಲಿ ಆರಿರಬಹುದು, ಆದರೆ ಮನಸ್ಸಿನಲ್ಲಿ ನಾಟಿದ ಗಾಯ ಇನ್ನೂ ಒಣಗಿಲ್ಲ. ಇಂದಿಗೆ ನಿಮ್ಮ ಕತೆ ಮುಗಿಯಿತು. ಆ
ಹಿಂತಿರುಗಿ ನೋಡಿದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವುದು.
ಯಾರು ಯಾರು ನೀನು?
ಪಿಸ್ತೂಲ್ನ
You blasted.
ನಾನ್ ನಿನ್ನ ಹತ್ರನೇ ಬೆಳೆದ ಶಂಕರ್.
Shankar,
Shankar.
Shankar, ತಪ್ಪಾಯ್ತು ಶಂಕರ್, ನನ್ನದು ತಪ್ಪಾಯ್ತು. ಕ್ಷಮಿಸಿ ಬಿಡು ಶಂಕರ್, ನನ್ನನ್ನು ಕ್ಷಮಿಸಿ ಬಿಡು. ಶಂಕರ್, ಬಿಸಾಕು ಪಿಸ್ತೂಲನ್ನು, ಇಲ್ಲ ಅಂದರೆ ಇವನ ಕತೆ ಮುಗಿಯಿತು.
ದೇವೇಂದ್ರ, ಮದವೇರಿದ ಆನೆಯಂತೆ ಆಡ್ಬೇಡ. ದೇವೇಂದ್ರ, ಸುಮ್ಮನೆ ಬಿಟ್ಟು ಬಿಡು. ಪೊಲೀಸರನ್ನ ಹಿಡ್ಕೊಂಡ್ರೆ ಜೇನು ಕೂಡ ಕೈ ಹಾಕ್ತಂತೆ, ಎಚ್ಚರ.
ದೇವೇಂದ್ರ, ಕರುಣೆ ಇಲ್ಲದ ಕಡುಗನಂತೆ ಮನ ಬಂದಂತೆ ವರ್ತಿಸಿದ ಪಾಪಿ,
ಮಾಂಸ ತಿಂದು ಬದುಕುವ ನಾಯಿಯನ್ನ ಚಿರತೆ ತಿಂದು ಬದುಕುತ್ತದೆ. ಇನ್ನು ಮನ ಬಂದಂತೆ.
ಏ ಕುರುಡ, ಬಾಯಿಗೆ ಬಂದಂತೆ ಬೊಗಳಬೇಡ. ನೀನು ಶ್ರೀಮಂತಿಕೆಯ ಮದದಲ್ಲಿದ್ದೆ, ಆ ಮದವನ್ನು ಇಳಿಸಿ ಈಗ ನಿನ್ನನ್ನು ಕುರುಡನಾಗಿ ಮಾಡಿದ್ದೇನೆ. ಕುರುಡನಾಗಿ ಬೀದಿ ಬೀದಿ ಅಲೆದರೂ ಇನ್ನೂ ನಿನ್ನ ಕೊಬ್ಬು ಇಳಿದಿಲ್ಲ. ಮಗನೇ, ನಿಮ್ಮ ಎಲ್ಲರ ಕಥೆಯನ್ನು ಮುಗಿಸುತ್ತೇನೆ, ನೋಡುತ್ತಿರು.
ದೇವೇಂದ್ರ, ಮದವೇರಿದ ಆನೆಯಂತೆ ಆಡ್ಬೇಡ. ಹಿಂದೆ ರಾಮಾಯಣದಲ್ಲಿ ರಾವಣ ರಾಮಾಯಣದಲ್ಲಿ ರಾಮನಿಗೆ ಹದ್ದಿನಂತೆ ಹಾರಾಡಿದ ಶ್ರೀರಾಮಚಂದ್ರ ಬಾಣಕ್ಕೆ ತುತ್ತಾದಂತೆ ನೀನು ಶಿರಸ್ಸು ಹರಿಯುತ್ತದೆ.
ಧರ್ಮಣ್ಣ, ಶಂಕರ್, ಅಂದು ನೀನು ಸತ್ತೆ ಎಂದು ನಾನು ತಿಳಿದಿದ್ದೆ. ನೀನು ಇವಾಗ ಸಿಏಡಿಯಾಗಿ ಬಂದು ನನ್ನ ಮುಂದೆ ನಿಂತಿರುವೆಯಾ? ಎಲ್ಲ ಕುರಿಗಳು ಒಂದೇ ಕಡೆ ಸೇರಿವೆ. ನಿಮ್ಮೆಲ್ಲರನ್ನು ಮುಗಿಸಿ ಈ ದೇವೇಂದ್ರನನ್ನು ಆರ್ಭಟವನ್ನು ತೋರಿಸುತ್ತೇನೆ. ಆ?
ಬಡ್ಡಿ ಮಗನೇ, ಎಷ್ಟು ಮೆರೆದಾಡ್ತಿದ್ಯಲ್ಲ ಬೆಳಿಗ್ಗೆಯಿಂದ ನೋಡ್ತಾ ಇದೀನಿ ನಾನು. ನಿನ್ ನೀನ್ ಕಲಿಸಿದ ಗುರಿ ನಿನಗೆ ತಿರುಗೇಟು, ಸತ್ತೋಗು.
ಸೀತಾ,
ಏ ನಾಯಿಗಳ ಬಿಡ.
ನೀವು ಹೊಂಟೋಗೋ. ಭಾರತಿ, ಎಂತ ಕೆಲಸ ಮಾಡ್ಬಿಟ್ಟಮ್ಮ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತಾರೆ. ಆದ್ರೆ ಅದನ್ನ ನೀನು
ತೋರ್ಸ್ಬಿಟ್ಟೆ ಅಮ್ಮ.
ಶಂಕರಣ್ಣ,
ಆದ್ರೆ ಸರ್ಕಾರ ನನ್ನನ್ನ ಒಪ್ಸಿದೆ, ಇವರನ್ನ ಅರೆಸ್ಟ್ ಮಾಡ್ಬೇಕು ಅಂತ ಹೇಳ್ತು.
ಹ್ಮ್
ಆದ್ರೆ ಸರ್ಕಾರ ಈಗ ನಿಮ್ಮನ್ ಬಿಡೋದಿಲ್ಲ.
ಶಂಕರಣ್ಣ, ಇಂಥ ದುಷ್ಟರು ಈ ಭೂಮಿ ಮೇಲೆ ಇರಬಾರ್ದಿತ್ತು, ಅದಕ್ಕೆ ಅವ್ರನ್ನ ನಾನು ಸಾಯಿಸಿದೆ. ಅಷ್ಟೇ ಅಲ್ಲ, ನಾನು ಪಾಪಿ ಸಾಧ್ವಿ ಅಂತ ಸೀತಾಳಿಗೆ ಹಾಗೂ ನನ್ನ ಭಾವನಿಗೆ ನಾನು ಮೋಸ ಮಾಡಿದೆ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನು ಕೋಹ ದ್ರೋಹ ಬಗ್ದೆ. ನನ್ನಂತ ಪಾಪಿ ನಿಜವಾಗ್ಲೂ ಬದುಕಿರಬಾರ್ದು. ಕಾನೂನಿಗಲ್ಲ, ಈ ಭೂಮಿಯಲ್ಲೇ ಬದುಕಿರಬಾರ್ದು, ಬದುಕಿರ್ಬಾರ್ದು.
ಭಾರತಿ, ಏನಮ್ಮ ಮಾಡ್ಕೊಂಡೆ? ಅಯ್ಯೋ ಇನ್ಸ್ಪೆಕ್ಟರ್, ಎಸ್ ಸರ್. ಈ ಬಾಡಿಗಳನ್ನ ಪೋಸ್ಟ್ ಮಾರ್ಟಮ್ ಮಾಡ್ಬಿಟ್ಟು ಕೋರ್ಟ್ಗೆ ಹಾಜರ್ಪಡಿಸಿ. Okay sir. ನಾನು ಇವರಿಬ್ಬರನ್ನು ಕರ್ಕೊಂಡೋಗಿ ಗುಣಮುಖರನ್ನಾಗಿ ಮಾಡ್ತೀನಿ. ಸರಿ ಸರ್. ಸೀತಾ, ಎಸ್ ಸರ್. ವಸಂತನ್ ಕರ್ಕೊಳಮ್ಮ.
ಎದ್ದಳದ ಎದ್ದಳದ.
ನಡಿಯಮ್ಮ.